ನಮಸ್ಕಾರ. ದಿವ್ಯ ಕ್ಷೇತ್ರ ದರ್ಶನಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ Janamathaದ ವೀಕ್ಷಕರಿಗೆ. ಇವತ್ತು ಭೂಲೋಕದ ವೈಕುಂಠದ ಕ್ಷೇತ್ರದ ಪರಿಚಯ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಸ್ವಾಗತ ಮಾಡ್ತಾ ಇದ್ದೀನಿ. ಮೇಲುಕೋಟೆ, ಈ ಮೇಲುಕೋಟೆಯ ವಿಶೇಷವಾದಂಥ ವಿಚಾರಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನವನ್ನು Janamathaದ ವಾಹಿನಿ ಮೂಲಕ ನಾವು ಮಾಡ್ತಾ ಇದ್ದೀವಿ. ಬನ್ನಿ, ಈ ಕ್ಷೇತ್ರ ದರ್ಶನವನ್ನು ಮಾಡೋಣ.
नारायणं भजे नारायणं लक्ष्मीनारायणं भजे नारायणं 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 नारायणं भजे नारायणं लक्ष्मीनारायणं भजे नारायणम्। वृन्दावनस्थितं नारायणं देववृन्दैरभीष्टितं नारायणं दिनकरमध्यगं।
ವಿಮಲಾ ರೋಹಿಣಿ ನಕ್ಷತ್ರ ಸಕಲಮಾಕ್ಷಮ ಶ್ರೀ ಶ್ರೀರಾಯದಾರ್ಪೇಶ್ವರ ನಾರಾಯಣ ಸ್ವಾಮಿ.
ಇವರು ಒಂದು ಫೋಟೋ ತಗೋಬೇಕಂತೆ ಜನರನ್ನು ತಗೊಂಡ್ರು.
ವೀಕ್ಷಕರೇ, ನಾನು ಈಗಲೇ ಹೇಳಿದಂತೆ ಮೇಲುಕೋಟೆಯ ವಿಶೇಷವನ್ನ ತಿಳ್ಕೊಳ್ಳೋದಕ್ಕೆ ಒಂದು ಪ್ರಯತ್ನವನ್ನ, ಸಣ್ಣ ಪ್ರಯತ್ನವನ್ನ ನಾವು Janamatha ವಾಹಿನಿಯಿಂದ ಮಾಡ್ತಾ ಇದ್ದೀವಿ. ಮೇಲುಕೋಟೆ ಇದು ಇವತ್ತಿನ ಹೆಸರು. ಬೆಟ್ಟದ ಮೇಲೆ ಮೇಲೆ ಕೋಟೆಯನ್ನು ಕಟ್ಟಿರ್ತಕ್ಕಂಥ ಪ್ರದೇಶಕ್ಕೆ ಮೇಲುಕೋಟೆ ಅಂತ ಇವತ್ತಿನ ಪ್ರಸ್ತುತವಾದ ಹೆಸರು. ಆದರೆ ಇದು ನಾಲ್ಕು ಯುಗಗಳಿಂದನೂ ಇರ್ತಕ್ಕಂಥ ಕ್ಷೇತ್ರ. ನಾಲ್ಕು ಯುಗಗಳು ಅಂದರೆ ಎಷ್ಟು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು ನೀವೇ ಯೋಚನೆ ಮಾಡಿ. ಈ ಮೇಲುಕೋಟೆಯ ಮೊದಲನೇ ಹೆಸರು ತಿರುನಾರಾಯಣಪುರ ಅಂತ. ತಿರುನಾರಾಯಣಪುರಕ್ಕೆ ಸುತ್ತ ಕೋಟೆ ಕಟ್ಟಿ ಮೇಲುಕೋಟೆ ಆಯಿತು. ತಿರುನಾರಾಯಣಪುರ ಅಂತ ಅದೊಂದು ಹೆಸರಾದರೆ, ಇದಕ್ಕೆ ಕಲಿಯುಗದಲ್ಲಿ ಯಾಕೆ ಅಂತಂದರೆ ಆಚಾರ್ಯ ತ್ರಯರಲ್ಲಿ ಪ್ರಮುಖರಾಗಿರ್ತಕ್ಕಂಥ ರಾಮಾನುಜಾಚಾರ್ಯರು, ವಿಶಿಷ್ಟಾದ್ವೈತ ತತ್ವದ ಪ್ರಚಾರಕರಾಗಿರ್ತಕ್ಕಂಥ ಸ್ಥಾಪಕರಾಗಿರ್ತಕ್ಕಂಥ ಆಚಾರ್ಯ ರಾಮಾನುಜಾಚಾರ್ಯರ ದಿವ್ಯ ಕ್ಷೇತ್ರ ಇದು. ಅವರು ಈ ಒಂದು ಬೆಟ್ಟದಲ್ಲಿ ಹುತ್ತದಲ್ಲಿ ಅಡಗಿರ್ತಕ್ಕಂಥ ಆ ಚಲುವನಾರಾಯಣ ಸ್ವಾಮಿಯನ್ನ ಹುತ್ತವನ್ನು ಕರಗಿಸಿ, ಅಂದರೆ ಬೆಟ್ಟ ಅಂತಂದ್ರೆ ಶೈಲ ಅಂತ ಕರೀತಾರೆ, ಆ ಹುತ್ ಹುತ್ತದಲ್ಲಿ ಅಡಗಿರ್ತಕ್ಕಂಥ ಚಲುವನಾರಾಯಣ ಸ್ವಾಮಿಯ ಆ ಹುತ್ತವನ್ನು ಕರಗಿಸಿ ನಮ್ಮ ಜಗತ್ತಿಗೆ ಚಲುವನಾರಾಯಣ ಸ್ವಾಮಿಯನ್ನ ಮತ್ತೆ ಪುನರ್ಸ್ಥಾಪನೆ ಮಾಡಿರ್ತಕ್ಕಂಥ ಅದ್ಭುತ ಚೈತನ್ಯ ಶ್ರೀ ರಾಮಾನುಜಾಚಾರ್ಯರು. ಅದಕ್ಕೆ ಇದನ್ನ ಇದೊಂದು ಶೈಲ ಅಂತ ಹೇಳ್ತಾರೆ. ಅಂದ್ರೆ ಸಂತರು ಯದು ಸ ಯದುವಂಶರ ನಂತರ ಬಂದಂಥ ಎಲ್ಲರೂ, ಯಾಕೆಂದ್ರೆ ಇವಾಗ ಗಂಗರಿರ್ಬೋದು, ಹೊಯ್ಸಳರಿರ್ಬೋದು, ವಿಜಯನಗರ ಸಾಮ್ರಾಜ್ಯ ಇರ್ಬೋದು, ನಂತರ ಮೈಸೂರು ಮಹಾರಾಜರು, ಎಲ್ಲರೂ ಈ ದೇವಸ್ಥಾನದ ಕಲ್ಪನೆಗೆ ತಮ್ಮದೇ ಆದಂಥ ಕಾಂಟ್ರಿಬ್ಯೂಷನ್ ಕೊಟ್ಟಿರ್ತಕ್ಕಂಥದ್ದು ನೀವೆಲ್ಲ ನೋಡ್ತಾ ಇದ್ದೀರಾ, ಶಾಸನಗಳಲ್ಲೂ ಇದೆ. ಆದರೆ ಇದಕ್ಕೆ ಹಿನ್ನೆಲೆ ತೆಗೆದುಕೊಂಡಾಗ ಈ ಕ್ಷೇತ್ರದ ಏನು ವಿಶೇಷ ಅಂತಂದ್ರೆ, ಇದಕ್ಕೆ ಇನ್ನೊಂದು ಹೆಸರಿದೆ, ದಕ್ಷಿಣದ ಬದರಿ, ಬದ್ರಿಕಾಶ್ರಮ ಅಂತ ಕರೀತಾರೆ. ದಕ್ಷಿಣದ ಬದ್ರಿಕಾಶ್ರಮ ಅಂತಂದ್ರೆ ಬದರಿ ವೃಕ್ಷ ಇಲ್ಲಿ ದೇವಸ್ಥಾನದ ಎದುರುಗಡೆನೇ ಇದೆ. ಈಗಲೂ ಸಹ ನೀವು ನೋಡ್ಬೋದು. ಬದರಿ ಅಂತಂದ್ರೆ ಎಲಚೆ ಹಣ್ಣು ನೀವು ನೋಡಿರ್ತಲ್ಲ, ಆ ಎಲಚೆ ಹಣ್ಣಿನ ಒಂದು ವೃಕ್ಷ ನೀವು ಕಾಣ್ತಾ ಇರ. ಅದ್ರ ಕೆಳಗಡೆ ಬದ್ರಿಕಾಶ್ರಮ, ಬದ್ರಿ ದೇವರ ಒಂದು ಇದಿದೆ. ಬದ್ರಿ ಆ ದೇವಸ್ಥಾನಕ್ಕೆ ಅದನ್ನ ಬದ್ರಿಕಾಶ್ರಮ ಅಂತಾನೆ ಕರೀತಾರೆ. ಅದು ಹಳೆಯ ನಾಲ್ಕು ಯುಗದಿಂದ ಬಂದಿರತಕ್ಕಂಥ ಹೆಸರು. ನಂತರ ಇದಕ್ಕೆ ವೈಕುಂಠ ವರ್ಧನಗಿರಿ ಅಂತ ಕರೀತಾರೆ. ವೈಕುಂಠ ವರ್ಧನಗಿರಿ ಅಂತಂದ್ರೆ ಈ ಒಂದು ಪ್ರದೇಶ ಏನಿದೆ, ಈ ಪ್ರದೇಶದ ಸುತ್ತ ಇಪ್ಪತ್ತಾರು ಕಿಲೋಮೀಟರ್ ಅಂದ್ರೆ ಎರಡು ಯೋಜನೆ, ಹದಿಮೂರು ಕಿಲೋಮೀಟರ್ಗೆ ಒಂದು ಯೋಜನೆ ಅಂತ ಕರೀತಾರೆ. ಇಪ್ಪತ್ತಾರು ಕಿಲೋಮೀಟರ್ ಸುತ್ತ ರೇಡಿಯಸ್ ಇರ್ತಕ್ಕಂಥ ಪ್ರಾಣಿ ಪಕ್ಷಿ ಜೀವ ಜಂತುಗಳು, ಯಾವುದೇ ಪ್ರಾಣಿಗಳು ಇಲ್ಲಿ ತಮ್ಮ ಅಂತಿಮ ಕಾಲದಲ್ಲಿ ಮರಣ ಹೊಂದಿದರೆ ಆ ಒಂದು ಜೀವಿಗಳು ನೇರವಾಗಿ ಮೋಕ್ಷ ಸಿಗುತ್ತೆ, ವೈಕುಂಠ ಧಾಮಕ್ಕೆ ಪ್ರವೇಶ ಆಗ್ತಾರೆ ಅಂತಕ್ಕಂಥ ಒಂದು ನಂಬಿಕೆ. ಅದಕ್ಕೆ ವೈಕುಂಠ ವರ್ಧನ ಕ್ಷೇತ್ರ ಅಂತ ಕರೀತಾರೆ. ಅದು ಇನ್ನೊಂದು ಐತಿಹಾಸಿಕ ಪ್ರಸಿದ್ಧವಾಗಿರ್ತಕ್ಕಂಥ ಹೆಸರು. ಹಾಗೆ ಇಲ್ಲಿ ಕೃಷ್ಣ ಬಲರಾಮರು ಬಂದು ಇಲ್ಲಿ ಇದ್ದಂತಹದ್ದು ಪೂಜೆಗೊಂಡಂಥ ಕ್ಷೇತ್ರ ಆಗಿರೋದ್ರಿಂದ ಇದಕ್ಕೆ ಯಾದವಗಿರಿ ಅಂತ ಕರೀತಾರೆ. ಯಾದವಗಿರಿ ಅದಕ್ಕೇನು ಹಿನ್ನೆಲೆ ತೆಗೆದುಕೊಂಡಾಗ ರಾಮನು ಸಹ, ರಾಮ ಲಕ್ಷ್ಮಣ ಸೀತೆ ಇಲ್ಲಿ ಸೀತಾರಣ್ಯ ಅಂತ ಕರೀತಾರೆ ಈ ಪ್ರದೇಶವನ್ನ. ಸೀತಾರಣ್ಯ ಅಂದ್ರೆ ಇಲ್ಲಿ ನೀರಿಗೆ ಸಮಸ್ಯೆ ಇದ್ದ ಸಂದರ್ಭದಲ್ಲಿ ರಾಮ ಲಕ್ಷ್ಮಣರು ಬಾಣ ಬಿಟ್ಟು ಧನುಷ್ಕೋಟಿ ಅಂತಕ್ಕಂಥ ಒಂದು ಪ್ರದೇಶ ಇದೆ, ಅಲ್ಲಿ ಯಾವಾಗಲೂ ನೀರಿನ ಚಿಲುಮೆ ಇದ್ದೇ ಇರುತ್ತೆ, ಯಾವಾಗಲೂ ನೀರು ಖಾಲಿ ಆಗೋದಿಲ್ಲ. ಅದಕ್ಕೆ ಸೀತಾರಣ್ಯ ಅಂತ ಕರೀತಾರೆ. ರಾಮನಿಗೆ ಅತಿ ಪ್ರಿಯವಾಗಿರ್ತಕ್ಕಂಥ ಮೂರ್ತಿ ಅಂತಂದ್ರೆ ಚೆಲುವನಾರಾಯಣ ಸ್ವಾಮಿ, ಅದು ರಾಮಪ್ರಿಯ ಅಂತಾನು ಕರೀತಾರೆ. ಅದು ಒಂದು ಉದ್ದೇಶ. ಅದಕ್ಕಿಂತ ಹಿನ್ನೆಲೆ ಬಂದಾಗ ಇದಕ್ಕೆ ನಿಮ್ಗೆ ಕೇಳಿರ್ಬೋದು, ದತ್ತಾತ್ರೇಯನ ಅವತಾರ ಅಂದ್ರೆ ಕೃತಯುಗದಲ್ಲಿ ದತ್ತಾತ್ರೇಯನು ಇಲ್ಲಿ ಬಂದು ತಪಸ್ಸು ಮಾಡಿದ್ರು. ಅವರ ಸಂತತಿಯಾಗಿರ್ತ ಅತ್ರಿ ಮಹರ್ಷಿಗಳು ಸಹ ಸ ಇಲ್ಲಿ ತಪಸ್ಸನ್ನು ಮಾಡಿದ್ರು. ಇದೆಲ್ಲ ನೋಡಿದಾಗ ಇದಕ್ಕೆ ವೇದಾದ್ರಿ ಅಂತಾನು ಕರೀತಾರೆ. ವೇದಗಳು ಅಂದ್ರೆ ಜತ್ ನಮ್ಮ ಏನು ದತ್ತಾತ್ರೇಯನಿಗೆ ನಾಲ್ಕು ನಾಯಿಗಳನ್ನು ಸಾಕೊಂಡಿರ್ತಾರೆ. ನಾಲ್ಕು ನಾಯಿಗಳು ನಾಲ್ಕು ವೇದಗಳ ಸಂಕೇತ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಈ ವೇದಗಳ ಸಂಕೇತವಾಗಿರ್ತಕ್ಕಂಥ ತಪಸ್ಸನ್ನು ಕೈಗೊಂಡ ಈ ಕ್ಷೇತ್ರಕ್ಕೆ ವೇದಾದ್ರಿ ಅಂತಾನು ಕರೀತಾರೆ. ಹೀಗೆ ಹಲವಾರು ಹೆಸರುಗಳಿಂದ ಕರೀತಾ ಇರ್ತಕ್ಕಂಥ ಈ ಒಂದು ಮೇಲುಕೋಟೆಯ ಪ್ರದೇಶ ಸಾಕ್ಷಾತ್ ಶ್ರೀಮನ್ ನಾರಾಯಣನ ಆವಾಸ ಸ್ಥಾನ. ಈ ಹೊಯ್ಸಳ ಕಾಲದಲ್ಲಿ ಈ ಒಂದು ದೇವಸ್ಥಾನದ ಸ್ವಲ್ಪ ಜೀರ್ಣೋದ್ಧಾರವಾಯಿತು, ದೇವಸ್ಥಾನ ಸ್ಥಾಪನೆ ಆಯಿತು. ಆಗ ಆ ಹೊಯ್ಸಳ ಸಾಮ್ರಾಜ್ಯದ ವಿಷ್ಣುವರ್ಧನು ಈ ದೇವಸ್ಥಾನದ ಸ್ಥಾಪನೆಗೆ ಅಂದ್ರೆ ಸ ಪ್ರೋತ್ಸಾಹ ಕೊಡ್ತಾನೆ. ಶ್ರೀ ರಾಮಾನುಜಾಚಾರ್ಯರು ಆ ವಿಗ್ರಹಕ್ಕೆ ಒಂದು ಮೂರ್ತಿ ದೇವಸ್ಥಾನದ ಕಲ್ಪನೆ ಕೊಟ್ಟಾಗ ಅದಕ್ಕೆ ವಿಷ್ಣುವರ್ಧನ ಸಹಾಯ ಮಾಡ್ತಾನೆ. ವಿಷ್ಣುವರ್ಧನ ಐದು ನಾರಾಯಣ ದೇವಸ್ಥಾನಗಳನ್ನು ಸ್ಥಾಪನೆ ಮಾಡ್ತಾನೆ. ಚಲುವನಾರಾಯಣ ಸ್ವಾಮಿ ಇಲ್ಲಿರ್ಬೋದು, ಗದುಗಿನ ವೀರನಾರಾಯಣ, ತೊಂಡನೂರು, ತಲಕಾಡು, ಹೀಗೆ ಐದು ಕ್ಷೇತ್ರಗಳಲ್ಲಿ ನಾರಾಯಣ ಕ್ಷೇತ್ರವನ್ನು ಸೃಷ್ಟಿ ಮಾಡ್ತಾನೆ ಆ ವಿಷ್ಣುವರ್ಧನ. ವಿಷ್ಣುವರ್ಧನ ಈ ಕ್ಷೇತ್ರವನ್ನ ಮೇಲುಕೋಟೆಯಾಗಿ ಕನ್ವರ್ಟ್ ಆಗಿ ಈಗ ನಮ್ಮ ಪ್ರಸ್ತುತ ಯದುವಂಶದ ಮೈಸೂರು ಮಹಾರಾಜರ ನಂತರ ಇಲ್ಲಿ ಏನು ಮೇಲುಕೋಟೆ ಅಂತ ಪ್ರಸಿದ್ಧಿ ಆಯಿತು. ಮೇಲುಕೋಟೆಯ ರಾಯರು ಎರಡು ಸುತ್ತಿನ ಕೋಟೆಯನ್ನು ಕಟ್ಟಿಸಿರೋದ್ರಿಂದ ಮೇಲುಕೋಟೆ ಅಂತ ಹೆಸರು ಪ್ರಸಿದ್ಧವಾಗಿದೆ. ಈ ಕ್ಷೇತ್ರ ಇನ್ನು ಹಲವಾರು ವಿಶೇಷಗಳನ್ನ ಹೊಂದಿದೆ. ವಿಶೇಷತೆ ಅಂತಂದ್ರೆ ಇಲ್ಲಿ ಬೆಟ್ಟದ ಮೇಲೆ ಯೋಗ ನರಸಿಂಹಸ್ವಾಮಿಯ ದೇವಸ್ಥಾನ ಸಹ ಇದೆ. ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ವಿಶೇಷ ಏನಂತಂದ್ರೆ ಈ ಒಂದು ಪ್ರದೇಶದಲ್ಲಿ ಪ್ರಹ್ಲಾದ ತನ್ನ ತಂದೆಯನ್ನ ಸಂಹಾರ ಮಾಡಿದಂಥ ಉಗ್ರ ನರಸಿಂಹನಾಗಿರ್ತಕ್ಕಂಥ ನರಸಿಂಹಸ್ವಾಮಿಯನ್ನ ಶಾಂತ ಸ್ವರೂಪಗೊಳಿಸಿ ಅವನು ವಿಶ್ವ ಪರ್ಯಟನೆ ಮಾಡ್ತಾ ಇರೋ ಸಂದರ್ಭದಲ್ಲಿ ಸ್ಫಟಿಕಾಕಾರವಾಗಿರ್ತಕ್ಕಂಥ ಆ ಒಂದು ನರಸಿಂಹನ ಒಂದು ಸಾಲಿಗ್ರಾಮವನ್ನು ಇಟ್ಕೊಂಡು ಇಲ್ಲಿ ಆ ಸ್ನಾನ ಮಾಡ್ತಾನೆ ಪುಷ್ಕರಣಿಯಲ್ಲಿ. ನಂತರ ಆ ಸಾಲಿಗ್ರಾಮವು ನರಸಿಂಹಾವತಾರವನ್ನು ತಾಳಿ ಮೈಯೆಲ್ಲ ಸುದರ್ಶನ ಚಕ್ರವನ್ನು ಹೊಂದಿರತಕ್ಕಂಥ ಯೋಗ ನರಸಿಂಹ, ಯೋಗ ಭಂಗಿಯಲ್ಲಿರ್ತಕ್ಕ ಯೋಗ ನರಸಿಂಹ ಈ ಒಂದು ಪರ್ವತದಲ್ಲಿ ಸ್ಥಾಪನೆ ಆಗುತ್ತೆ. ಅದು ವಿಶೇಷವಾಗಿರ್ತಕ್ಕಂಥದ್ದು. ಆ ಯೋಗ ನರಸಿಂಹನ ಪೂಜೆಯಿಂದ ಆಗ್ತಕ್ಕಂಥ ಫಲಗಳು ಹಲವಾರಿದೆ. ನಾನು ಸಂಕ್ಷಿಪ್ತವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಮನೆಯಲ್ಲಿ ಮದುವೆ ಆಗದೆ ಇರೋ ಹೆಣ್ಮಕ್ಳಿರ್ಬೋದು, ಅಥವಾ ಮದುವೆ ಆಗಿ ದಂಪತಿಗಳಿಗೆ ಮಕ್ಕಳಾಗದೇ ಇರುವಂಥ ಸಂದರ್ಭದಲ್ಲಿ ಈ ಒಂದು ಮೇಲುಕೋಟೆಗೆ ಬಂದು ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ನಮ್ಮ ಬದ್ರಿಕಾಶ್ರಮ ಏನಿದೆ, ಬದ್ರಿಕಾ ಕ್ಷೇತ್ರ, ಆ ಬದ್ರಿನಾರಾಯಣ ದರ್ಶನ ಮಾಡಿ, ಚಲುವನಾರಾಯಣ ದರ್ಶನವನ್ನು ಮಾಡಿ, ನಂತರ ಮೇಲುಗಡೆ ಹೋಗಿ ಯೋಗ ನರಸಿಂಹ ಸ್ವಾಮಿಯ ದರ್ಶನ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಿದ ನಂತರ ನಿಮ್ಮ ಮನೆಯಿರ್ತಕ್ಕಂಥ ಎಲ್ಲ ದಾರಿದ್ರ್ಯಗಳು ನಾಶ ಆಗುತ್ತೆ ಅಂತಕ್ಕಂಥದ್ದು ಕ್ಷೇತ್ರ ಪುರಾಣ. ಆದ್ರಿಂದ ಮೇಲುಕೋಟೆಯ ಚಲುವನಾರಾಯಣ ಸ್ವಾಮಿ, ಯೋಗ ನರಸಿಂಹ ಸ್ವಾಮಿಯ ಇಬ್ಬರ ದರ್ಶನದಿಂದ ನಿಮಗೆ ಹಲವಾರು ಸಮಸ್ಯೆಗಳು ಶಾಶ್ವತವಾಗಿ ಪರಿಹಾರ ಆಗುತ್ತೆ. ನನ್ನ ಹಿಂದೆ ನೋಡ್ತಾ ಇದ್ದೀರಾ ರಾಯಗೋಪುರ ಅಂತಕ್ಕಂಥದ್ದು. ಇದು ನೀವು ಎಲ್ಲ ಚಲನಚಿತ್ರಗಳಲ್ಲಿ ನೋಡ್ತಾ ಇರ್ತೀರ. ಇದೊಂದು ಶೂಟಿಂಗ್ ಸ್ಪಾಟ್ ಆಗಿ ದೇಶ ವಿದೇಶದಲ್ಲೂ ಹೆಸರುವಾಸಿಯಾಗಿರ್ತಕ್ಕಂಥ ಈ ಒಂದು ರಾಯಗೋಪುರ. ಇದು ರಾಯಗೋಪುರ ಅಂತಕ್ಕಂಥದ್ದು ಗೋಪಾಲ ರಾಯರು ಕಟ್ಸಿರ್ತಕ್ಕಂಥ ರಾಯಗೋಪುರ ಅಂತ ಹೇಳ್ತಾರೆ. ಜಕಣಾಚಾರ್ಯನು ಸಹ ಇಲ್ಲಿ ಕೆಲಸ ಮಾಡಿದ್ದಾನೆ ಅಂತ ಹೇಳ್ತಾರೆ. ಇದು ಯಾಕೆ ಇನ್ಕಂಪ್ಲೀಟ್ ಆಗಿದೆ ಅಂತಂದ್ರೆ, ಇದನ್ನ ಕಂಪ್ಲೀಟ್ ಮಾಡದೆ ಈ ಕ್ಷೇತ್ರಕ್ಕೆ ಏನೋ ತೊಂದರೆ ಆಗುತ್ತೆ ಅಂತಕ್ಕಂಥ ವಿಚಾರ ಅವ್ರಿಗೆ ಯಾರೋ ಗುರುಗಳು ಹೇಳಿದ್ರು ಅಂತೆ. ಅಂತ ಸಂದರ್ಭದಲ್ಲಿ ಅದು ಒಂದು ಚಾಲೆಂಜ್ ಆಗಿರುತ್ತೆ, ಒಂದು ದಿನದಲ್ಲಿ ಈ ರಾಯಗೋಪುರವನ್ನು ಕಂಪ್ಲೀಟ್ ಮಾಡ್ತೀವಿ ಅಂತ. ಆದರೆ ಬೆಳಗಿನ ಜಾವ ಮೂರು ಮೂರುವರೆ ಆ ಸಮಯದಲ್ಲಿ ಆ ಶ್ರೀ ರಾಮಾನುಜಾಚಾರ್ಯರು ಕೋಳಿಯ ಧ್ವನಿಯಲ್ಲಿ ಅದನ್ನು ಕೂಗಿ ಈ ಒಂದು ರಾಯಗೋಪುರವನ್ನು ಕಂಪ್ಲೀಟ್ ಆಗದೆ ಇರೋ ಥರ ಮಾಡ್ತಾರೆ. ಯಾಕೆ ಅಂದರೆ ಈ ಕ್ಷೇತ್ರವನ್ನು ಉಳಿಸೋ ದೃಷ್ಟಿಯಿಂದ ರಾಮಾನುಜಾಚಾರ್ಯರು ಆ ಕೆಲಸ ಮಾಡಿದ್ರು ಅಂತ ಇತಿಹಾಸದಲ್ಲಿ ಕೆಲವು ದಾಖಲೆಗಳಿದೆ. ಅದರಿಂದ ಈ ರಾಯಗೋಪುರ ಇನ್ಕಂಪ್ಲೀಟ್ ಆಯಿತು. ಇದೇ ರೀತಿಯ ರಾಯಗೋಪುರ ಮಹಾಬಲಿಪುರಂನ ಚೆನ್ನೈ ಹತ್ರ ಇರ್ತಕ್ಕಂಥ ಮಹಾಬಲಿಪುರಮಲ್ಲಿ ಇದೆ. ಈ ರೀತಿ ಎರಡು ರಾಯಗೋಪುರಗಳನ್ನ ನಮ್ಮ ದಕ್ಷಿಣ ಭಾರತದಲ್ಲಿ ನಾವು ನೋಡ್ಬೋದು. ಈ ರಾಯಗೋಪುರ ಈ ಒಂದು ಅತಿ ಹೆಚ್ಚು ಹೈಯೆಸ್ಟ್ ಪಾಯಿಂಟ್ ಆಫ್ ಈ ಒಂದು ಮೇಲುಕೋಟೆಯಲ್ಲಿ ನಾವು ನೋಡ್ತಾ ಇದ್ದೀವಿ. ಈ ರಾಯಗೋಪುರಕ್ಕೆ ವಿಶೇಷ ಏನಂದ್ರೆ ಕ್ಷೇತ್ರದಲ್ಲಿ ಅದು ಒಂದು ಧರ್ಮಕ್ಷೇತ್ರ. ಇದು ಟೂರಿಸ್ಟ್ ಪ್ಲೇಸ್ ಆಗಿ ಕನ್ವರ್ಟ್ ಆಗಿಬಿಟ್ಟಿದೆ. ಎಲ್ಲರೂ ಬಂದು ಫೋಟೋ ಸೆಲ್ಫಿ ತೆಗೊಳ್ಳೋಕ್ಕೋಸ್ಕರ ಈ ಒಂದು ಪ್ಲೇಸ್ ಕನ್ವರ್ಟ್ ಆಗಿದೆ. ರಾಯಗೋಪುರಕ್ಕೆ ಸಾವಿರ ವರ್ಷದ ಇತಿಹಾಸ ಇದೆ.
ಮಾವಿನಕಾಯಿ ಚುರ್ಮರಿ ಚುರ್ಮರಿ.
ಕೋಟೆಯ ಇನ್ನೊಂದು ವಿಶೇಷ ನೋಡ್ತಾ ಇದ್ದೀವಿ, ಅಕ್ಕ ಮತ್ತೆ ತಂಗಿಯ ಕೊಳ ಅಂತ ವಿಶೇಷವಾಗಿರ್ತಕ್ಕಂಥ ಎರಡು ಕೊಳಗಳನ್ನು ನಾವು ನೋಡ್ತಾ ಇದ್ದೀವಿ. ಇದು ಇತಿಹಾಸದಲ್ಲಿ ಚಲುವರಸ ಅಂತಕ್ಕಂಥ ಒಬ್ಬ ರಾಜ ತನ್ನ ಇಬ್ಬರು ಹೆಣ್ಣು ಮಕ್ಕಳಿರ್ತಾರೆ. ಆ ಇಬ್ಬರು ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಹಣ ಕೊಡ್ತಾರೆ. ಹಣ ಕೊಟ್ಬಿಟ್ಟಿದ್ದು ಧರ್ಮ ಕಾರ್ಯಗಳಲ್ಲಿ ಉಪಯೋಗಿಸು ಅಂತ ಕೊಡ್ತಾರೆ. ಅಕ್ಕ ತಂಗಿಗೆ ಸಮಾನವಾದಂಥ ಒಂದು ಹಣವನ್ನು ಕೊಟ್ಟಾಗ ತಂಗಿ ಏನು ಮಾಡ್ತಾಳೆ, ಸಂಪೂರ್ಣ ಹಣವನ್ನು ಈ ಒಂದು ಕಲ್ಯಾಣಿಗೋಸ್ಕರ ವಿನಿಯೋಗ ಮಾಡ್ತಾಳೆ. ತನ್ನಲ್ಲಿರ್ತಕ್ಕಂಥ ಒಡವೆನೂ ಸಹ ದಾನ ಮಾಡಿ ಇದು ಜನರಿಗೆ ಉಪಯೋಗ ಆಗೋಂಥ ಕಲ್ಯಾಣಿ ಆಗಲಿ, ಚಲುವನಾರಾಯಣ ಸ್ವಾಮಿಗೆ ಉಪಯೋಗ ಆಗಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅಂತ ಆ ಒಂದು ವಿಚಾರದಲ್ಲಿ ತಂಗಿ ಈ ಕೊಳವನ್ನು ನಿರ್ಮಾಣ ಮಾಡ್ತಾರೆ. ಆ ಕಡೆ ಅಕ್ಕ ಅಕ್ಕನಿಗೂ ಅದೇ ಸಮಾನಾದ ಹಣವನ್ನು ಕೊಟ್ಟಿರ್ತಕ್ಕಂಥ ಚಲುವರಸ ಅಕ್ಕ ಏನು ಮಾಡ್ತಾಳೆ ಅಂತಂದ್ರೆ, ಯಾಕೆ ಅಷ್ಟು ಖರ್ಚು ಯಾಕೆ ಆಗಬೇಕು, ಕ್ಯಾಲ್ಕುಲೇಷನ್ ಮಾಡ್ತಾ ಹೋದ್ಲು, ಇದರಿಂದ ನಮಗೇನು ಲಾಭ, ಯಾವುದೋ ರೀತಿಯ ಲೆಕ್ಕಾಚಾರದಿಂದ ಆದಂಥ ಆ ಒಂದು ಕಲ್ಯಾಣಿ ಅಕ್ಕನ ಕಲ್ಯಾಣಿ ಆಗುತ್ತೆ. ಅಲ್ಲಿ ಏನು ವಿಶೇಷ ಅಂತಂದ್ರೆ, ಅಲ್ಲಿ ಮತ್ತೆ ಇಲ್ಲಿಗೆ ಬರ್ತಕ್ಕಂಥ ನೀರು ಒಂದೇ ಆಗಿದ್ರು ಸಹ ತಂಗಿ ತನ್ನ ಸಂಪೂರ್ಣ ಹಣವನ್ನು ದಾನ ಮಾಡಿ ನಿಷ್ಕಾಮ ಕರ್ಮವಾಗಿ ಕೆಲಸ ಮಾಡ್ತಾಳೆ. ಅದಕ್ಕೋಸ್ಕರ ಇದು ಅತ್ಯಂತ ತಿಳಿಯಾಗಿ ಅಭಿಷೇಕಕ್ಕೆ ಉಪಯೋಗ ಆಗಂತ ಕಲ್ಯಾಣಿಯಾಗಿ ಪರಿವರ್ತನೆ ಆಗುತ್ತೆ. ಅಕ್ಕನ ಕ್ಯಾಲ್ಕುಲೇಷನ್ ಮನಸ್ಸಿಂದ ಏನಾಗುತ್ತೆ, ಮನುಷ್ಯ ಆ ಇದು ಕ ಕಲ್ಮಶವಾಗಿರ್ತಕ್ಕಂಥ ಮನಸ್ಸಿಂದ ಆ ಕಲ್ಯಾಣಿ ನಿರ್ಮಾಣ ಆಗುತ್ತೆ. ಅದಕ್ಕೆ ಅಕ್ಕನ ಕಲ್ಯಾಣಿ ಯಾವತ್ತೂ ಕಲ್ಮಶವಾಗಿರುತ್ತೆ ಅಂತಕ್ಕಂಥದ್ದು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಇದು ಅಕ್ಕ ತಂಗಿಯರ ಕೊಳ. ಮೇಲುಕೋಟೆಯ ಇನ್ನೊಂದು ವಿಶೇಷ ಜಾನಪದ ಇತಿಹಾಸ ಇರ್ತಕ್ಕಂಥ ಜಾನಪದರು ಹೇಳ್ತಕ್ಕಂಥದ್ದು, ಹಿಂದೆ ಇಲ್ಲಿ ಮುಸ್ಲಿಮರು ಈ ಒಂದು ಮೇಲುಕೋಟೆ ಕ್ಷೇತ್ರದಲ್ಲಿ ದಾಳಿ ಮಾಡಿದಾಗ ಇಲ್ಲಿಯ ಉತ್ಸವ ಮೂರ್ತಿ ಮೇಲುಕೋಟೆ ಚಲುವನಾರಾಯಣ ಸ್ವಾಮಿಯ ವಿಗ್ರಹವನ್ನ ದೆಹಲಿಯ ಬಾದುಷಾ ತೆಗೆದುಕೊಂಡು ಹೋಗಿರ್ತಾರೆ. ಅದು ತನ್ನ ಒಂದು ಕಾರಾಗೃಹದ ಒಂದು ಏನು ಉಗ್ರಾಣದಲ್ಲಿ ಇಟ್ಟಿರ್ತಾರೆ. ಕಾರಾಗೃಹದ ರೀತಿಯಲ್ಲಿ ದೇವರ ವಿಗ್ರಹಗಳನ್ನ ಲೂಟಿ ಮಾಡಿರ್ತಕ್ಕಂಥ ವಿಗ್ರಹಗಳನ್ನ ದೆಹಲಿಯ ಸುಲ್ತಾನ ಇಟ್ಕೊಂಡಿರ್ತಾನೆ. ಇಲ್ಲಿಗೆ ಬಂದಂತ ಶ್ರೀ ರಾಮಾನುಜಾಚಾರ್ಯರು ಉತ್ಸವ ಮೂರ್ತಿ ಕಾಣೆಯಾಗಿರೋ ಬಗ್ಗೆ ಮಾಹಿತಿ ಸಿಗುತ್ತೆ. ಅವರು ದಿವ್ಯ ದೃಷ್ಟಿಯಿಂದ ನೋಡಿದಾಗ ಈ ವಿಗ್ರಹ ಡೆಲ್ಲಿಯ ಬಾದುಷಾನ ಹತ್ರ ಇರ್ಬೋದು ಅಂತಕ್ಕಂಥ ಅವ್ರಿಗೆ ಆ ಒಂದು ಬೆಳಕು ಸಿಗುತ್ತೆ. ಆಗ ತಮ್ಮ ಶಿಷ್ಯರನ್ನ ಕರೆದುಕೊಂಡು ಡೆಲ್ಲಿಗೆ ಹೋಗ್ತಾರೆ. ಡೆಲ್ಲಿಯ ಬಾದುಷಾ ಇವರನ್ನು ನೋಡಿ ಅವರಿಗೆ ಅತ್ಯಂತ ಗೌರವದಿಂದ ಆಹ್ವಾನ ಮಾಡಿ ಏನು ಬೇಕು ಅಂತ ಕೇಳ್ತಾರೆ. ಆಗ ಆಗ ಹೇಳ್ತಾರೆ, ನನಗೆ ನಮ್ಮ ಚಲುವನಾರಾಯಣ ಸ್ವಾಮಿಯ ವಿಗ್ರಹ ತಮ್ಮ ಹತ್ರ ಇದೆ, ತಾವು ನನಗೆ ಕೊಡಬೇಕು ಅಂತ ಕೇಳ್ತಾರೆ. ಆಗ ಅವರ ದೆಹಲಿಯ ಬಾದುಷಾ ತನ್ನ ಇರ್ತಕ್ಕಂಥ ಎಲ್ಲ ದೇವ ವಿಗ್ರಹಗಳನ್ನ ತೋರಿಸ್ತಾನೆ.
ಆಗ ಅದರಲ್ಲಿ ಯಾವುದು ಇವ್ರದ್ದು ಆಗಿರೋದಿಲ್ಲ. ಆಗ ಅವರು ತಕ್ಷಣ ದಿವ್ಯಜ್ಞಾನದಲ್ಲಿ ಅವ್ರಿಗೆ ಗೊತ್ತಾಗುತ್ತೆ ಆ ವಿಗ್ರಹ ಅಂತಃಪುರದಲ್ಲಿರುತ್ತೆ ಅಂತ. ಅಂತಃಪುರದಲ್ಲಿ ಆ ಬಾದುಷಾನ ಮಗಳು ಬೇಬಿ ಹತ್ರ ಆ ಮಗು ಮಗು ರೀತಿಯಲ್ಲಿರ್ತಕ್ಕಂಥ ಚೆಲುವನಾರಾಯಣ ಸ್ವಾಮಿ ಜೊತೆ ಆಟ ಆಡ್ತಾ ಇರ್ತಾಳೆ. ಅವಳು ಆ ಒಂದು ಆ ವಿಗ್ರಹ ಜೊತೆ ಮಾತನಾಡುವುದು, ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥದ್ದು ಈ ಬಾದುಷಾನಿಗೆ ಗೊತ್ತಿರಲ್ಲ. ಆ ಆ ಕ್ಷಣದಲ್ಲಿ ರಾಮಾನುಜಾಚಾರ್ಯರು ತಮ್ಮ ದಿವ್ಯ ದೃಷ್ಟಿಯಿಂದ ಆ ಅಲ್ಲಿರ್ತಕ್ಕಂಥ ವಿಚಾರ ಗೊತ್ತಾಗುತ್ತೆ. ಆಗ ಬಾದುಷಾಗ್ ಹೇಳಿದಾಗ, ನೀವು ಅಷ್ಟು ಶಕ್ತಿವಂತರಾಗಿದ್ದರೆ ಆ ವಿಗ್ರಹವನ್ನೇ ನಿಮ್ಮ ಹತ್ರ ಬರೋ ರೀತಿ ಮಾಡಿ ಅಂತ ಕೇಳ್ತಾರೆ. ಆಗ ಶ್ರೀ ರಾಮಾನುಜಾಚಾರ್ಯರು ಆ ವಿಗ್ರಹವನ್ನು ಚೆಲುವನಾರಾಯಣ ಸ್ವಾಮಿಯನ್ನು ಭಕ್ತಿಪೂರ್ವಕವಾಗಿ ಕರೀತಾರೆ. ಬಾಪಾ ಶೆಲ್ಲ ಪಿಳ್ಳೈ ಅಂತ, ಅಂದರೆ ಚಿಕ್ಕ ಮಗುವೇ ಬಾ ಅಂತ, ಚೆನ್ನಾಗಿರತಕ್ಕಂಥ ಮಗುವೇ ನನಗೆ ಬಾ ಅಂತ. ಆ ವಿಗ್ರಹ ಜೀವಂತ ಸ್ವರೂಪದ ರೀತಿಯಲ್ಲಿ ಬಂದು ನಡ್ಕೊಂಡು ಬಂದು ರಾಮಾನುಜಾಚಾರ್ಯರ ತೊಡೆ ಮೇಲೆ ಬಂದು ಕೂತ್ಕೊಳ್ಳುತ್ತೆ ಆ ವಿಗ್ರಹ. ಆ ವಿಗ್ರಹವನ್ನು ತಂದು ಮತ್ತೆ ಇಲ್ಲಿ ಉತ್ಸವ ಮೂರ್ತಿಯಾಗಿ ಪ್ರತಿಷ್ಠಾಪನೆ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ಬೇಬಿಯೂ ಸಹ ಈ ಒಂದು ಕ್ಷೇತ್ರಕ್ಕೆ ಬಂದು ಇಲ್ಲೇ ನೆಲೆಸ್ತಾಳೆ. ಆದರೆ ಊರಿನ ಹೊರಗೆ ಇರ್ತಕ್ಕಂಥ ಒಂದು ಬೆಟ್ಟದಲ್ಲಿ ನೆಲೆಸ್ತಾರೆ. ಹೊರಗಿರಮ್ಮ ಅಂತಕ್ಕಂಥ ಒಂದು ಬೆಟ್ಟ ಇದೆ. ಈ ಪ್ರತಿ ವರ್ಷವೂ ಬೇಬಿ ನಾಚಾರ್ ಅಂತಕ್ಕಂಥ ಒಂದು ಉತ್ಸವ ನಡೀತೆ. ಅದು ಮುಸ್ಲಿಮರು ಮಾಡ್ತಾ ಇಲ್ಲ, ಹಿಂದೂಗಳೇ ಅಲ್ಲಿ ಉತ್ಸವದ ರೀತಿಯಲ್ಲಿ ಆ ತಾಯಿ ಲಕ್ಷ್ಮೀ ಸ್ವರೂಪ ಅಂತ ಭಾವಿಸಿ ಆ ಒಂದು ಉತ್ಸವನ ಪ್ರತಿ ವರ್ಷ ಈ ಒಂದು ಮೇಲುಕೋಟೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು ಹಿಂದೂ ಮುಸ್ಲಿಮರ ಬಾಂಧವ್ಯಕ್ಕೆ ದ್ಯೋತಕವಾಗಿರ್ತಕ್ಕಂಥ ಒಂದು ವಿಚಾರ. ಹಾಗೆ ಇನ್ನು ಎರಡು ಪ್ರಮುಖವಾದಂಥ ಉತ್ಸವಗಳು ನಡೆಯುತ್ತೆ ಇಲ್ಲಿ. ರಾಜಮುಡಿ, ವೈರಮುಡಿ ಅಂತಕ್ಕಂಥ. ಪ್ರತಿ ವರ್ಷ ನಾವು ಪತ್ರಿಕೆಗಳಲ್ಲಿ ನೋಡ್ತಾ ಇರ್ತೀವಿ, ರಾಜಮುಡಿ, ವೈರಮುಡಿ. ವೈರಮುಡಿ ಉತ್ಸವ ಮಧ್ಯರಾತ್ರಿ ನಡೀತಾ ಇರುತ್ತೆ. ವೈರಮುಡಿ ಅಂತಂದ್ರೆ ವೈರ ಅಂದ್ರೆ ವಜ್ರ ವಜ್ರ ವೈಡೂರ್ಯಗಳಿಂದ ಕೂಡಿರ್ತಕ್ಕಂಥ ಆ ಒಂದು ಕಿರೀಟ ಧಾರಣೆ ಆಗುತ್ತೆ. ಅದು ಮಂಡ್ಯ ಜಿಲ್ಲೆಯ ಜಿಲ್ಲಾಧಿಕಾರಿಯ ಅಧೀನದಲ್ಲಿರ್ತಕ್ಕಂಥ ಅಲ್ಲಿ ಈ ಒಂದು ಶೇ ಇದನ್ನ ಇಟ್ಟಿರ್ತಾರೆ. ಪ್ರತಿ ವರ್ಷ ಅಲ್ಲಿಂದ ತಂದು ಆ ಒಂದು ರಾ ವೈರಮುಡಿ ಸಂದರ್ಭದಲ್ಲಿ ಸ್ವಾಮಿಗೆ ಧಾರಣೆ ಮಾಡಿ ಬೆಳಗಿನ ಜಾವ ಪ್ರದಕ್ಷಿಣೆ ಹಾಕಿ ಅಲ್ಲಿ ಒಂದು ಉತ್ಸವ ಮುಗಿ ನಡೀತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ಹಲವಾರು ವರ್ಷಗಳ ಹಿಂದೆ ಯದುವಂಶರು ಈ ವೈರಮುಡಿ ತುಂಬ ವರ್ಷ ನಡೀತಾ ಇತ್ತು. ಆದರೆ ಆ ರಾಜ ಬಂದಾಗ ಈ ವೈರಮುಡಿಯ ಉತ್ಸವ ನಡೀತಾ ಇರಲ್ಲ. ಅದಕ್ಕೆ ಅವ್ರೇನು ಮಾಡ್ತಾರೆ, ಇನ್ನೊಂದು ಉತ್ಸವ ಮಾಡೋಣ ಅಂತ ಹೇಳಿ ರಾಜಮುಡಿ ಅಂತ ಇಡ್ತಾರೆ. ರಾಜಮುಡಿ ಅಂತ ಅದು ವಜ್ರವೈಡೂರ್ಯ ಕೂಡಿರ್ತಕ್ಕಂಥ ಒಂದು ಕಿರೀಟವನ್ನ ಮೇಲುಕೋಟೆಯ ಚಲುವನಾರಾಯಣ ಸ್ವಾಮಿಗೆ ಧಾರಣೆ ಮಾಡಿ ಅದು ಉತ್ಸವ ಮಾಡ್ತಾರೆ. ಈ ರೀತಿ ಎರಡು ಉತ್ಸವಗಳು ಅತ್ಯಂತ ವಿಶೇಷವಾಗಿ ನಡೆಯುತ್ತೆ. ವೈರಮುಡಿ, ರಾಜಮುಡಿ, ಇದು ಮೇಲುಕೋಟೆಯಲ್ಲಿ ನಡೀತಕ್ಕಂಥ ಅದ್ಭುತವಾದಂಥ ಒಂದು ಉತ್ಸವಗಳು.
ಮೇಲುಕೋಟೆಯ ಇನ್ನೊಂದು ವಿಶೇಷ ಏನಂತಂದ್ರೆ ಪಂಚಕಲ್ಯಾಣಿ. ಪಂಚಕಲ್ಯಾಣಿ ಅಂತಂದ್ರೆ ಆ ಕಲ್ಯಾಣಿ ಆಕ್ಚುಲಿ ಕಲ್ಯಾಣಿ ಅಲ್ಲ, ಮಾನಸ ಸರೋವರ ನೀವೆಲ್ಲ ನೋಡಿರ್ತೀರ, ಅದೇ ರೀತಿಯ ಮಾನಸ ಸರೋವರನೇ ಇದು. ಆದರೆ ಈಗಿನ ಯದುವಂಶರು ಅವರೆಲ್ಲ ಸೇರಿ ಒಂದು ಕಲ್ಯಾಣಿ ಸ್ವರೂಪವನ್ನು ಮಾಡಿದ್ದಾರೆ. ಅಲ್ಲಿ ಐದು ಬಾವಿಗಳಿಂದ ನೀರು ಉದ್ಭವಿಸುತ್ತೆ, ಪಂಚಕಲ್ಯಾಣಿ ಅಂತ ಹೇಳ್ತಾರೆ ಅದಕ್ಕೆ. ಅಲ್ಲಿ ಅದ್ಭುತವಾದಂಥ ಒಂದು ಶಿಲ್ಪವನ್ನು ಮಾಡಿದ್ದಾರೆ ಅಲ್ಲಿ. ಯಾಕಂದ್ರೆ ಕಾಲ ಸುತ್ತಲೂ ಒಂದು ರೀತಿಯ ಮಂಟಪಗಳು, ಹಲವಾರು ಚಲನಚಿತ್ರಗಳ ಶೂಟಿಂಗ್ ಆಗಿರ್ತಕ್ಕಂಥ ಪಂಚಕಲ್ಯಾಣಿ. ಪಂಚಕಲ್ಯಾಣಿಯ ವಿಶೇಷ ಏನಂತಂದ್ರೆ ಅಲ್ಲಿ ಸ್ನಾನ ಮಾಡ್ತಕ್ಕಂಥದ್ದೇ ವಿಶೇಷ. ಪಂಚಕಲ್ಯಾಣಿ ಯಾವ ರೀತಿ ಸೃಷ್ಟಿ ಆಯಿತು ಅಂತ ಇತಿಹಾಸದಲ್ಲಿ ಹೇಳ್ತಾರೆ ಅಂತಂದ್ರೆ, ವರಹ ಸ್ವಾಮಿ ತನ್ನ ಭೂಮಾತೆಯನ್ನು ರಕ್ಷಣೆ ಮಾಡಿದಾಗ ಬೆವರಿನ ಹನಿಯಿಂದ ಹುಟ್ಟತಕ್ಕಂಥದ್ದೇ ಪಂಚಕಲ್ಯಾಣಿ ಅಂತ. ಅಲ್ಲಿ ಸ್ನಾನ ಮಾಡಿದ ತಕ್ಷಣ ನಿಮಗೆ ಯಾವುದೇ ರೀತಿಯ ಭಯದ ನಾಶವಾಗುತ್ತೆ, ಭರವಸೆ ಸೃಷ್ಟಿಯಾಗುತ್ತೆ, ಜಗತ್ತಿನ ಬಗ್ಗೆ ಒಂದು ರೀತಿಯ ನಿಮಗೆ ಕಾನ್ಫಿಡೆನ್ಸ್ ಬೆಳೆಯುತ್ತೆ ಅಂತಕ್ಕಂಥದ್ದೇ ಆ ಪಂಚಕಲ್ಯಾಣಿಯ ಸ್ನಾನದ ಮಹಾತ್ಮೆ. ಆ ಪಂಚಕಲ್ಯಾಣಿ ಅಂತಕ್ಕಂಥದ್ದು ಇವತ್ತು ನಾವು ಶೂಟಿಂಗ್ ಪ್ಲೇಸ್ ಆಗಿ ಕನ್ವರ್ಟ್ ಆಗಿಬಿಟ್ಟಿದೆ. ಈ ಪಂಚಕಲ್ಯಾಣಿಯ ಒಂದು ಏನು ಆ ಒಂದು ಆರ್ಕಿಟೆಕ್ಚರ್ ಎಲ್ಲ ನೀವು ನೋಡ್ತಾ ಇದ್ರೆ, ಆಗಿನ ಕಾಲದಲ್ಲಿ ಯಾವುದೇ ರೀತಿ ಈಗಿನ ಕಾಲದ ಥರ ಮೆಷನರಿಗಳಿರಲಿಲ್ಲ. ಈ ಕಲ್ಯಾಣಿಗಳನ್ನ ಎಷ್ಟು ಆ್ಯಕ್ಯುರೇಟ್ ಆಗಿ ಮಾಡಿದ್ದಾರೆ ಅಂತಂದ್ರೆ ಇದು ಕಲ್ಯಾಣಿಯ ನಗರ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ಭೂಲೋಕದ ವೈಕುಂಠ ಆಗಿರ್ತಕ್ಕಂಥ ಈ ಒಂದು ನಮ್ಮ ಮೇಲುಕೋಟೆ ಹಲವಾರು ವೈಶಿಷ್ಟ್ಯಗಳನ್ನು ಹೊಂದಿದೆ. ರಾಮ ಬಂದಿದ್ದ, ರಾಮ ಲಕ್ಷ್ಮಣ ಬಂದಿದ್ರು, ಸೀತೆ ಸೀತಾರಣ್ಯ ಆಗಿದೆ, ರಾಮ ಬಾ ನಮ್ಮ ಕೃಷ್ಣ ಬಲರಾಮ ಬಂದಿರತಕ್ಕಂಥ ಕ್ಷೇತ್ರ ಯಾದವಗಿರಿ ಆಯಿತು, ಮತ್ತೆ ಯದು ಯದುಶೈಲ ಅಂತಕ್ಕಂಥದ್ದಾಯ್ತು. ಯಾಕೆ ರಾಮಾನುಜಾಚಾರ್ಯರಿಂದಲೇ ಇದು ಜಗತ್ತಿಗೆ ಬೆಳಕಿಗೆ ಬಂದಿರತಕ್ಕಂಥದ್ದು. ಹೀಗೆ ಹತ್ತು ಹಲವಾರು ವಿಶೇಷಗಳ ಅಗರ್ಭ ಒಂದು ರೀತಿಯ ಸನಾತನ ಧರ್ಮದ ಪ್ರತೀಕವಾಗಿರ್ತಕ್ಕಂಥ ಮೇಲುಕೋಟೆಗೆ ನಾವೆಲ್ಲ ಬರಬೇಕು. ಯಾಕೆಂದ್ರೆ ಇವತ್ತು ಸನಾತನ ಧರ್ಮ ಉಳಿಬೇಕು ಉಳಿಬೇಕು ಅಂತ ಇದ್ದೀವಿ. ಆದರೆ ಉಳಿಬೇಕು ಅಂದ್ರೆ ಹೆಂಗೆ, ನಾವು ಬಂದು ಈ ಥರ ಕ್ಷೇತ್ರಗಳ ಸಂರಕ್ಷಣೆ ಮಾಡಬೇಕು. ಇಂಥ ಒಂದು ಧಾರ್ಮಿಕ ಕ್ಷೇತ್ರಗಳ ಇತಿಹಾಸವನ್ನು ತಿಳ್ಕೊಂಡಾಗ ನಮ್ಮ ಪರಂಪರೆ ಬಗ್ಗೆ ನಮ್ಗೆ ಹೆಚ್ಚಿನ ಗೌರವ ಬರುತ್ತೆ. ಯಾಕೆಂದ್ರೆ ಇಲ್ಲಿ ನಾವು ಹೇಳ್ತಾರೆ ಶೂಟಿಂಗ್ ಪ್ಲೇಸ್ ಆಗಿದೆ ಅಂತ, ಒಂದು ಸಾವಿರಕ್ಕೂ ಹೆಚ್ಚು ಶೂಟಿಂಗ್ ಆಗಿರ್ತಕ್ಕಂಥ ಪ್ರದೇಶ ಈ ನಮ್ಮ ಮೇಲುಕೋಟೆ. ಮೇಲುಕೋಟೆ ಸರ್ಪಾಕಾರವಾಗಿ ನೀವು ಮೇಲ್ ಬರ್ತೀರ, ಅಲ್ಲಿ ಆದಿಶೇಷನ ಕೆಳಗಡೆ ನಿಮಗೆ ಚಲುವನಾರಾಯಣ ಸ್ವಾಮಿಯನ್ನು ನಾವು ಕಾಣ್ತಾ ಇದ್ದೀವಿ. ಚಲುವನಾರಾಯಣ ಸ್ವಾಮಿ ಅತಿ ಅದ್ಭುತವಾದಂಥ ವಿಗ್ರಹ. ಯಾಕೆಂದರೆ ಆ ಒಂದು ಕೆತ್ತನೆ, ಹೊಯ್ಸಳರ ಕಾಲದ ಕೆತ್ತನೆ ಇರ್ಬೋದು. ಆ ಒಂದು ನೋಡಿದಾಗ ಅನಿಸುತ್ತೆ ನಮಗೆ ನಿಜವಾದಂಥ ನಮಗೆ ಭಕ್ತ ದೇವರನ್ನೇ ನಾವು ನೋಡ್ತಾ ಇದ್ದೀವಿ ಅಂತಕ್ಕಂಥ ಕಲ್ಪನೆ ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಶಿಲ್ಪ. ಈ ಒಂದು ಶಿಲ್ಪ ನಿಮಗೆ ಜೀ ಶಿಲ್ಪ ಅಂತ ಹೇಳೋಕ್ಕಿಂತ ಅದೊಂದು ಜೀವಂತ ಮೂರ್ತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಇಲ್ಲಿ ಹಲವಾರು ಜನ ಮಹರ್ಷಿಗಳು, ಸಂತರು, ಯೋಗಿಗಳು ಎಲ್ಲರೂ ಬಂದು ಪುಣ್ಯಭೂಮಿಯಾಗಿರ್ತಕ್ಕಂಥ ಈ ತಪೋಭೂಮಿ ಮೇಲುಕೋಟೆ, ಈ ಮೇಲ್ ಮೇಲುಕೋಟೆಗೆ ಬಂದು ಇಲ್ಲಿರ್ತಕ್ಕಂಥ ಮೇಲ್ಮೆ ಅಂತಂದರೆ ಹೆಮ್ಮೆಯ ವಿಚಾರಗಳನ್ನು ತಿಳ್ಕೊಂಡು ಆ ಭಗವಂತನ ನಾರಾಯಣನ ಸನ್ನಿಧಿಗೆ ನಾವು ಬಂದು ಇಲ್ಲಿ ಯಾರೇ ಒಂದು ಒಂದು ದಿನ, ಯಾಕೆಂದರೆ ರಾಮಾನುಜಾಚಾರ್ಯರು ತಮ್ಮ ಆರು ಸಿದ್ಧಾಂತಗಳನ್ನು ಕಡೆನಲ್ಲಿ ಹೇಳಿದ್ದಾರೆ. ಅದ್ರಲ್ಲಿ ಕಡೆಯ ಸಿದ್ಧಾಂತ ಏನಪ್ಪಾ ಅಂತಂದ್ರೆ, ನಿಮ್ಮ ಜೀವನದಲ್ಲಿ ವೇದಾಧ್ಯಯನ ಮಾಡೋಕ್ಕಾಗದೇ ಇದ್ರೂ ತೊಂದರೆ ಇಲ್ಲ, ಶ್ರೀಭಾಷ್ಯವನ್ನು ಮಾಡೋಕ್ಕಾಗದೆ ಆಗಲ್ಲ ಅಂತಂದ್ರೆ ಆಗಲ್ಲ ಅನ್ನೋ ವ್ಯಕ್ತಿಗಳಿಗೆ ಕಡೆಯದಾಗ ಅವ್ರು ಹೇಳ್ತಾರೆ, ಒಂದು ದಿನ ನೀವು ಮೇಲುಕೋಟೆಯಲ್ಲಿ ಒಂದು ಸಣ್ಣ ಗುಡಿಸಲಲ್ಲಿ ಒಂದು ದಿನ ಒಂದು ರಾತ್ರಿಯನ್ನು ಕಳೆದ್ರೆ ಸಾಕು, ನಿಮಗೆ ವೈಕುಂಠ ಪ್ರಾಪ್ತಿಯಾಗುತ್ತೆ ಅಂತಕ್ಕಂಥ ಒಂದು ಸ್ಪಷ್ಟವಾದ ನಿದರ್ಶನವನ್ನ ಶ್ರೀ ರಾಮಾನುಜಾಚಾರ್ಯರು ಇಲ್ಲಿ ಕೊಟ್ಟಿದ್ದಾರೆ. ರಾಮಾನುಜಾಚಾರ್ಯರು ಹಲವಾರು ವರ್ಷಗಳ ಇಲ್ಲಿ ಸಾಧನೆ ಮಾಡಿರ್ತಕ್ಕಂಥದ್ದು, ಮತ್ತೆ ಇಲ್ಲಿ ಸಂಸ್ಕೃತ ಪಾಠಶಾಲೆಗಳಿದೆ, ನೂರಾರು ಶತಮಾನದ ಇತಿಹಾಸ ಇರ್ತಕ್ಕಂಥ ಸಂಸ್ಕೃತ ಪಾಠಶಾಲೆ ಆಗಿದೆ, ವೇದ ವಿದ್ವಾಂಸರು ನೆಲೆಸಿರ್ತಕ್ಕಂಥ ಜಾಗ. ಹೀಗೆ ಹತ್ತು ಹಲವು ವಿಶೇಷಗಳನ್ನ ಹೊಂದಿರತಕ್ಕಂಥ ಮೇಲುಕೋಟೆಗೆ ಒಮ್ಮೆ ಬನ್ನಿ, ಆ ಚೆಲುವನಾರಾಯಣ ಸ್ವಾಮಿ ಹಾಗೂ ಯೋಗ ನರಸಿಂಹ ಸ್ವಾಮಿಯ ದರ್ಶನವನ್ನು ಪಡೆದು ಕೃತಾರ್ಥರಾಗಿ ಅಂತ ನನ್ನ Janamathaದ ವೀಕ್ಷಕರಿಗೆ ಬಯಸ್ತಾ ಇದ್ದೀನಿ.